ಹಲೋ ನಮಸ್ಕಾರ, ನನ್ನ ಹೆಸರು ಗುರುಕುಮಾರ್ ಅಂತ. ವಿಸ್ತೃತ್ ಕಂಪ್ನಿ, ವಿಸ್ತೃತ್ ಅಗ್ರೋ ಇಂಡಸ್ಟ್ರಿಯಿಂದ ಕುಂದಾಪುರದಿಂದ ಬಂದಿರೋದು. ನಾವು ನಾರ್ತ್ ಜೋನಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಕಬ್ಬಿನ ಬೆಳೆಗೆ ನಾವು ನಮ್ಮ ಕಂಪ್ನಿ ಗೊಬ್ಬರ ಕೊಟ್ಟಿದ್ವಿ. ಅದನ್ನ ರಿಸಲ್ಟ್ ಹೇಗೆ ಬಂದಿದೆ ಅಂತ ರೈತರ ಬಾಯ ರೈತರ ಬಾಯಲ್ಲಿ ಕೇಳೋಣ. ಹಾಂ, ಹಲೋ ಸರ್, ತಮ್ಮ ಹೆಸರು?
ಕರಿಯಪ್ಪ ಸರ್. ಹ್ಞೂ ರೀ.
ಕರಿಯಪ್ಪ ಸರ್, ಯಾವ ಊರು ಸರ್?
ಅರಕೇರಿ.
ಅರಕೇರಿ.
ಹ್ಞೂ ರೀ ಸರ್.
ಓಕೆ, ಮತ್ತು ತಾಲೂಕು ಸರ್?
ತಾಲೂಕು ಬಿಳಗಿರಿ, ಜಿಲ್ಲಾ ಬಾಗಲಕೋಟೆ.
ತಾಲೂಕು ಬೆಳಗಿ, ಜಿಲ್ಲಾ ಬಾಗಲಕೋಟೆ. ಓಕೆ, ನಮ್ದು ಯಾವುದು ಯಾವ ಗೊಬ್ಬರ ಕೊಟ್ಟಿದ್ರಿ?
ಇದು ಬೋರ್ ಮಿಲ್ ರೀ.
ಬೋನ್ ಮಿಲ್ ಬೋನ್ ಮಿಲ್ ಗೊಬ್ಬರ ಕೊಟ್ಟಿದ್ರಿ.
ಹ್ಞೂ ರೀ.
ಓಕೆ, ನಮ್ದು ಬೋನ್ ಮಿಲ್ ಕೊಟ್ಟಿದ್ದಕ್ಕೆ ನಿಮ್ಗೆ ರಿಸಲ್ಟ್ ಏನಂತ ಅನ್ಸೈತೆ ಸರ್?
ರಿಸಲ್ಟ್ಸ್ ಏನು ರೀ, ಕಬ್ಬು ಅಟ ಮರಿನೂ ಜಾಸ್ತಿ ಐತ್ರಿ, ಸ್ವಲ್ಪ ಸಮಬಾಳೆ ಐತ್ರಿ, ಮತ್ತು ಮರಿ ಪರಿ ಜಾಸ್ತಿ ರೀ.
ಹ್ಞೂ ಹ್ಞೂ ಸಂಬಳ ಐತೆ.
ಆಚೆ ಕಡೆ ಏನೈತ್ರಿ, ಅದನ್ನ ಗೊಬ್ಬರ ಅದಕ್ಕೆ ಹೋಗುದಿಲ್ಲ ರೀ.
ಹ್ಞೂ ಹಾಂ, ಆಚೆ ಕಡೆ ನೀವು ಬೋನ್ ಮಿಲ್ ಕೊಟ್ಟಿಲ್ಲ. ಒಂದ್ ಇಲ್ಲೇ ಒಂದೇ ಹೊಲದಾಗ ಈ ಕಡೆ ಬೋನ್ ಮಿಲ್ ಕೊಟ್ರಿ, ಆಚೆ ಕಡೆ ಬೋನ್ ಮಿಲ್ ಕೊಟ್ಟಿಲ್ಲ.
ಹಾಂ, ಆ ಕಡೆ ಇಲ್ರಿ.
ಹಾಂ, ಇಲ್ಲೇ
ಅಂದ್ರೆ ಸ್ವಲ್ಪ ಮರಿ ಕಡಿಮೆ ಐತ್ರಿ, ಸಮಬಾಳೆನೂ ಇಲ್ರಿ.
ಹ್ಞೂ ಹ್ಞೂ
ಇದು ಮರಿನೂ ಜಾಸ್ತಿ ಐತ್ರಿ, ಸಮಬಾಳೆ ಐತ್ರಿ.
ಓಕೆ ಓಕೆ, ಇಲ್ಲೇ ನೀವು ಕೊಟ್ಟಿದ್ದಕ್ಕೆ, ನಮ್ಮ ಬೋನ್ ಮಿಲ್ ಕೊಟ್ಟಿದ್ದಕ್ಕೆ ಸಮಬೆಲೆನೂ ಬಂದೈತಿ, ಮರಿ ಸಂಖ್ಯೆನೂ ಜಾಸ್ತಿ ಬಂದೈತಿ. ಆ ಕಡೆ ನೀವು ಕೊಡ್ಲಾ, ಆ ಕಡೆ ನೀವು ಕೊಟ್ಟಿಲ್ಲ ಕರೆ, ಆ ಕಡೆ ನಿಮ್ಗೆ ರಿಸಲ್ಟ್ ಬಂದಿಲ್ಲ.
ಇಲ್ರಿ ಸರ್.
ಓಕೆ ಓಕೆ ಓಕೆ, ಈಗ ನೀವು ಅಂದ ಏನದ ಮತ್ತೆ ಇದ್ರ ಮತ್ತೆ ಕಬ್ಬಿಂದ ಏನ ಗಣಿಕೆ ಏನಾರ ದಪ್ಪ ಇದಾಗಿದೆ?
ಸ್ವಲ್ಪ ದ ಇದಟ್ಟು ದಮ್ ಐತ್ರಿ, ಅದು ಸ್ವಲ್ಪ ದಳ ಸ್ವಲ್ಪ ಸಣ್ಣ ಐತ್ರಿ.
ಹಾ, ಇಲ್ಲಿ ಏನೈತಲ್ಲ, ಈಚೆ ಕಡೆ ನಾವು ಬೋನ್ ಮಿಲ್ ಕೊಟ್ಟಿದ್ದಕ್ಕೆ ಗಿಡ ಒಂದ್ ಸ್ವಲ್ಪ ಬ- ಪ- ಏನದು ಬಡ್ಡಿ ಒಂದ್ ಸ್ವಲ್ಪ ದಪ್ಪ ಬಂದೈತಿ, ಆಚೆ ಕಡೆ ದಪ್ಪ ಬಂದಿಲ್ಲ ಅಂತ. ಓಕೆ.
ಬಂದಿಲ್ರಿ. ಮತ್ತು ಸ್ವಲ್ಪ ನೆಲ ಏನೈತ್ರಿ, ಒಂದು ಸ್ವಲ್ಪ ಸುಮಾರು ಐತ್ರಿ ಅದು.
ಹಾ,
ಈ ಕಡೆ ಏನೈತ್ರಿ, ನೆಲ ಚಲೋ ಇದ್ದ ಕಡೆ ಹೋಗುದಿಲ್ರಿ, ಸುಮಾರು ಇದ್ದ ಕಡೆ ಹೋಗುದ್ರಿ.
ಹ್ಮ್ ಹಾ, ಅಂದ ಸುಮಾರು ಇದ್ದಲ್ಲೇ ನಮ್ ಬೋನ್ ಮಿಲ್ ಕೊಟ್ರು ರಿಸಲ್ಟ್ ಬಂದೈತಿ, ಚಲೋ ಇದ್ದಲ್ಲೇ ಆ ಕಡೆ ಚಲೋ ಇದ್ದ ಬೋ ಇದ್ರಾಗ ಕೊಟ್ರು ಅಲ್ಲಿ ರಿಸಲ್ಟ್ ಬಂದಿಲ್ಲ. ಆಯ್ತು, ಓಕೆ ಓಕೆ, ಈಗ ಓಕೆ, ಧನ್ಯವಾದಗಳು.